hareraama. ಎಲ್ಲೆಲ್ಲಿ ಅಡ್ಡಾಡುವುದೆನ್ನ ಮನವು, ಅಲ್ಲಲ್ಲಿ ಕಾಣಲೈ ಗುರು ನಿನ್ನ ತನುವು. ಎಲ್ಲಿ ತಲೆಬಾಗಿಸುವೆ ನಲ್ಲಲ್ಲಿ ನಿತ್ಯ ಕಾಣಲೈ ಗುರು ನಿನ್ನ ಪದಕಮಲ ಸತ್ಯ. ಶ್ರೀ ಜಾನಕಿ ತುಂಡ ಸರೋಜ ಭೃಂಗ ಶ್ರೀರಾಮಚಂದ್ರ ಸಹ ಲಕ್ಷ್ಮಣೇನ ಶ್ರೀರಾಮಚಂದ್ರಾಖ್ಯ ಪುರೇ ವಿಭಾತಿ ಶ್ರೀಮತ್ತಟೆ ಪುಣ್ಯಶರಾವತಿಯೇ. ಸರಯೂ ತೀರದಿಂದ ಅಯೋಧ್ಯೆಯ ತೀರಕ್ಕೆ, ಅಯೋಧ್ಯೆಯಿಂದ ಅಗಸ್ತ್ಯ ಕ್ಷೇತ್ರವಾದ ಶ್ರೀ ರಾಮಚಂದ್ರಾಪುರ ಮಠಕ್ಕೆ ಚಿತ್ತೈಸಿ ಅಲ್ಲಿ ನೆಲೆಸಿ ಭಕ್ತರನ್ನು ಸಲಹುವ ಪರಿವಾರ ಸಹಿತನಾದ ಶ್ರೀ ರಾಮಚಂದ್ರ ಮಹಾಪ್ರಭುವಿನ ಚರಣ ಸನ್ನಿಧಾನದಲ್ಲಿ ಇಲ್ಲಿಂದಲೇ ನಿಮ್ಮೆಲ್ಲರೊಡಗೂಡಿ ಹೃದಯೇನ ತಲೆಬಾಗ್ತೇವೆ. ಕುಂದಾಪುರದ ನಾರಾಯಣ ಸ್ವಾಮಿ ಅಲ್ಲ, ಕುಂದಾಪುರದಲ್ಲಿ ವಾಸಿಸುವ ಮಾವಿನ ಹೆಕ್ಕಲಿನ ನಾರಾಯಣ ಸ್ವಾಮಿಯ ಮನೆಯಲ್ಲಿ ಅಯಾಚಿತವಾಗಿ ಪೂರ್ವ ನಿರೀಕ್ಷಿತವಲ್ಲದೆ ಒದಗಿರ್ತಕ್ಕಂಥ ಒಂದು ಒಂದು ಗುರುಭಿಕ್ಷಾ ಸೇವೆ. ಮೇಲ್ನೋಟಕ್ಕೆ ಅಯಾಚಿತ, ಅಪೇ ಕೇಳಿದ್ದು, ಅನುಸರಣೆ ಮಾಡಿದ್ದು, ಎಷ್ಟೋ ವರ್ಷಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಿದ್ದು ಅಂಥದ್ದಲ್ಲ, ಕೇಳದೆ ಒದಗಿ ಬಂದಿರತಕ್ಕಂಥದ್ದು. ಆದರೆ ಈ ಜಗತ್ತಿನಲ್ಲಿ ಯಾವುದೂ ಹಾಗೆ ನಮಗೆ ದೊರಕುವಂಥದ್ದಲ್ಲ ಅಂತ. ನಾವು ಪ್ರಯತ್ನ ಪಡದೆ, ನಾವು ತಪಸ್ಸು ಮಾಡದೆ ಯಾವುದೂ ನಮಗೆ ಒದಗಿ ಬರೋದಿಲ್ಲ. ಕೆಲವು ನಾವು ಹಿಂದೆ ಯಾವಾಗಲೂ ಮಾಡಿದ ತಪಸ್ಸಿನ ಫಲ ಈಗ ಬರುವಂಥದ್ದು, ಕೆಲವು ಈಗ ಮಾಡಿದ ಪ್ರಯತ್ನದ ಫಲ ಈಗಲೇ ಬರುವಂಥದ್ದು. ಈ ನಾರಾಯಣ ಸ್ವಾಮಿಯದ್ದು ಇದು ಹಳೆಯ ಶಿಲ್ಕು ಅಂತ, ಪೂರ್ವ ಪುಣ್ಯ ತುಂಬ ಇರ್ತಕ್ಕಂಥದ್ದು ಅಂತ. ಈಗಾಗಲೇ ನಾರಾಯಣ ಸ್ವಾಮಿ ಪ್ರಸ್ತಾಪ ಮಾಡಿದ ಹಾಗೆ ಅವರೆಲ್ಲ ಮಠದ ಒಕ್ಕಲು ಅಂತ. ಅಂದರೆ ರಾಮನ ಭೂಮಿಯಲ್ಲಿ ಇದ್ದ ಇದ್ದಂಥವ್ರು ಅವರು, ರಾಮನ ಭೂಮಿಯಲ್ಲಿ ರಾಮನ ಆಶ್ರಯದಲ್ಲಿ ಒಂದು ಕಾಲದಲ್ಲಿ ಇದ್ದಂಥವ್ರು. ಮಾವಿನ ಹೆಕ್ಕಲು ಅಂದರೆ ರಾಮಚಂದ್ರಾಪುರ ಮಠಕ್ಕೆ ತುಂಬ ದೂರ ಅಲ್ಲ ಅದು.
ಮಾನಸಿಕವಾಗಿಯೂ ದೂರ ಅಲ್ಲ, ಪ್ರಾದೇಶಿಕವಾಗಿ ಕೂಡ ತುಂಬ ದೂರ ಅಲ್ಲ. ಆದರೆ ಇವರು ಎಂಥವ್ರು ಅಂದರೆ, ಕಾನೂನುಗಳು ಬದಲಾದವು, ಉಳುವವನೇ ಹೊಲದೊಡೆಯ ಎನ್ನುವಂಥ ಒಂದು ಕಾಲ ಬಂತು, ಭೂಮಿಗಳು ಅವರವರಿಗಾಯಿತು. ಆದರೆ ಇವರು ಗೇಣು ಕೊಡುವುದನ್ನು ನಿಲ್ಲಿಸಲಿಲ್ಲ ಅಂತ. ಆಮೇಲೂ ಕೂಡ ಗೇಣು ಕೊಟ್ಟರು ಅಂತ. ಅದರ ಫಲವಾಗಿ ಒಂದು ವಿಶೇಷ ಗುರುಕೃಪೆ ಪ್ರಾಪ್ತ ಆಯಿತು. ದೊಡ್ಡ ಗುರುಗಳಿಗೆ ಬಹಳ ಸಂತೋಷ ಆಯಿತು. ಹಾಗಾಗಿ ಈ ಕುಟುಂಬದ ಮೇಲೂ ಮೊದಲಿಂದ ಒಂದು ಗುರುಕೃಪೆಯ ಛತ್ರಛಾಯೆ ಇರ್ತಕ್ಕಂಥದ್ದು. ಮೊಟ್ಟ ಮೊದಲನೇದಾಗಿ ರಾಮನ ಭೂಮಿಯಲ್ಲಿ ಇದ್ದು ಆ ಒಂದು ಪ್ರಸಾದವನ್ನು ಸ್ವೀಕಾರ ಮಾಡುವಾಗಲೇ ತುಂಬ ಒಂದು ರಾಮನ ಆಶೀರ್ವಾದವೇ ಅದು, ಬೇರೆ ಏನೂ ಅಲ್ಲ. ಅದರ ನಂತರ ಕೂಡ ನಾನಾ ಕಾರಣಗಳಿಗೋಸ್ಕರವಾಗಿ ಗುರುಕೃಪೆ ಮುಂದುವರಿಯಿತು. ನಾರಾಯಣ ಸ್ವಾಮಿಗೆ ಎಳೆ ವಯಸ್ಸಿಂದಲೇ ವಿದ್ಯಾಭ್ಯಾಸ, ವಿದ್ಯಾಭ್ಯಾಸದ ನಂತರ ಉದ್ಯೋಗ ಸಿಗುವಂಥ ಸಂದರ್ಭ, ಎಲ್ಲ ಹಂತಗಳಲ್ಲಿ ಗುರುಕೃಪೆ, ಗುರು ಆಶೀರ್ವಾದ. ಆಮೇಲೆ ಇಲ್ಲಿ ಮಾಡಿರ್ತಕ್ಕಂಥ ಗುರು ಸೇವೆ, ಹಿಂದೆ ಮಠಕ್ಕೆ ನಡೆದುಕೊಂಡಿರುವಂಥದ್ದು, ಈಗ ಮಾಡಿರ್ತಕ್ಕಂಥ ಗುರು ಸೇವೆ, ಅದು ವಲಯದಲ್ಲಿರ್ಬೋದು ಅಥವಾ ಘಟಕದಲ್ಲಿರ್ಬೋದು, ಮಾಡಿರ್ತಕ್ಕಂಥ ಗುರು ಸೇವೆ, ಇದೆಲ್ಲ ಮೊತ್ತವಾಗಿ ಕೂಡಿ ಬಂದು ಫಲಿಸುವಂಥದ್ದು. ಈಗ ಭೂಮಿಯಿಂದ ಮೊಳಕೆ ಒಂದು ದಿವಸ ಹೊರಗಡೆ ಕಾಣ್ತದೆ, ಬೀಜದ ಮೊಳಕೆ ಭೂಮಿಯಿಂದ ಒಂದು ದಿನ ಹೊರಗೆ ಗೋಚರ ಆಗ್ತದೆ. ಅಂದ ಮಾತ್ರಕ್ಕೆ ಅದು ಅವತ್ತೇ ಹುಟ್ಟಿದ್ದು ಅಂತ ಅಲ್ಲ ಅದು ಅಂತ, ಅದು ಎಷ್ಟೋ ದಿವಸದಿಂದ ಒಳಗೆ ತಪಸ್ಸು ಮಾಡ್ತಾ ಇದೆ, ಅದು ಕಂಡಿದ್ದಿವತ್ತು ಅಂತ, ಇದು ಅಂಥದ್ದು ಅಂತ. ನಾವೊಂದು ನಮ್ಮ ಸಲುವಾಗಿ ಒಂದು ಕಥೆ ನಾವು ಹೇಳ್ಕೊಳ್ತಾ ಇರ್ತೇವೆ, ನಿಮಗೆಲ್ಲ ನಮ್ಮ ಬಾಯಲ್ಲಿ ನೀವು ಕೇಳಿರ್ತಕ್ಕಂಥದ್ದು ಅಂತ. ಅದೇನಂದ್ರೆ, ಮೂವತ್ತಾರು ಪೆಟ್ಟುಗಳ ಮೂಲಕವಾಗಿ ಒಂದು ಸೌದಿಯನ್ನು ಒಬ್ಬ ಆ ಸೌದಿಯನ್ನು ಹೊಡಿತಾನೆ ಅಂತ. ಅಂದ್ರೆ ಒಂದು ಎರಡು ಮೂರು ನಾಲ್ಕು ಮೂವತ್ತಾರನೇ ಪೆಟ್ಟಿಗೆ ಹೊಡೀತು ಅಂತ. ಆಗ ಅವನೇನು ಅನ್ಕೊಳ್ಬೇಕು, ಮೊದಲೇ ಗೊತ್ತಾಗಲಿಲ್ಲ, ಗೊತ್ತಾಗಿದ್ರೆ ಮೂವತ್ತಾರನೇ ಪೆಟ್ಟನೆ ಮೊದಲು ಹಾಕ್ಬಿಡ್ತಿದ್ದೆ, ಮೂವತ್ತೈದು ಪೆಟ್ಟು ಉಳಿತಿತ್ತು ಅಂತ ಅವನು ಅಂದುಕೊಂಡ್ರೆ ಅವನಂತ ಮೂರ್ಖರು ಬೇರೆ ಯಾರೂ ಇಲ್ಲ. ಯಾಕೆಂದ್ರೆ ಮೂವತ್ತಾರನೇ ಪೆಟ್ಟನ್ನು ಮೊದಲೇ ಹಾಕಿದ್ರೆ ಅದು ಮೊದಲನೇ ಪೆಟ್ಟಾಗ್ತದೆ ಹೊರತು ಮೂವತ್ತಾರನೇ ಪೆಟ್ಟು ಆಗೋದಿಲ್ಲ ಅಂತ. ಮತ್ತೆ ಮೂವತ್ತಾರನೇ ಪೆಟ್ಟಿನಿಂದ ಹೊಡೆದಿದ್ದಲ್ಲ ಅದು, ಮೂವತ್ತಾರನೇ ಪೆಟ್ಟಿನ ಪಾತ್ರ ಇದೆ ಇಲ್ಲ ಅಂತಲ್ಲ, ಕೇವಲ ಅದು ಒಂದು ಪೆಟ್ಟಿನಿಂದಲೇ ಹೊಡೆದಿದ್ದಲ್ಲ ಅದು, ಹಿಂದೆ ಮೂವತ್ತೈದು ಪೆಟ್ಟು ಕೆಲಸ ಮಾಡಿದೆ, ಗೊತ್ತಾಗಲಿಲ್ಲ. ಗಮನಿಸಿದ್ರೆ ಸ್ವಲ್ಪ ಗೊತ್ತಾಗ್ತದೆ, ಗಮನಿಸ್ತಾ ಇದ್ರೆ ಗೊತ್ತಾಗೋದಿಲ್ಲ ಅದು. ಮೂವತ್ತಾರನೇ ಪೆಟ್ಟಿನಲ್ಲಿ ಫಲ ಬಂತು ಅಂತ. ಹಾಗೆ ಈಗ ಗುರುಗಳ ಆಶೀರ್ವಾದದಿಂದ ಇಷ್ಟೆಲ್ಲ ಕೆಲಸಗಳಾಯ್ತು ಅಂತ ಯಾರಾದರೂ ಹೇಳಿದ್ರೆ ಅದು ಮೂವತ್ತಾರನೇ ನಿಮ್ಗೆ ಕಾಣ್ತಾ ಇರುವಂಥದ್ದು, ಹಿಂದೆ ಮೂವತ್ತೈದು ಇದೆ ಅದು ನಿಮ್ಗೆ ಕಾಣದೇ ಇರುವಂಥದ್ದು, ಅದೆಲ್ಲ ತಪಸ್ಸು ಸೇರಿ ಈಗ ಫಲ ಕೊಡುವಂಥದ್ದು. ಬರೀ ಮೂವತ್ತಾರು ಮಾತ್ರ ಅಲ್ಲ ಅಂತ ನಾವು ಯಾವಾಗಲೂ ಹೇಳೋದು. ಹಾಗೆ ಈ ನಾರಾಯಣ ಸ್ವಾಮಿದು ಕೂಡ ಹಾಗೆ, ಈಗ ಫಲ ಬಂದ್ರೆ ಫಲ ಬಂದಿದ್ದೀಗ ಅಂತ, ಅದರ ಹಿಂದೆ ವ್ಯಕ್ತ ಮತ್ತು ಅವ್ಯಕ್ತ ಎರಡೂ ರೂಪದಲ್ಲಿ ಸಾಕಷ್ಟು ತಪಸ್ಸೆ ನಡೆದಿರ್ತದೆ, ನಡೀದೇ ಆಗೋದಿಲ್ಲ ಅಂತ. ಮತ್ತೆ ಈ ಕರೆಯದೇ ಬರುವಂಥದ್ದು ಎನ್ನುವಂಥ ಎನ್ನುವಂಥದ್ದು ನಮ್ಮ ದೇವರ ಹೆಗ್ಗಳಿಕೆ, ಅದು ರಾಮದೇವರ ಹೆಗ್ಗಳಿಕೆ ಅದು. ಇದನ್ನು ಕೂಡ ನಮ್ಮ ಬಾಯಲ್ಲಿ ನೀವು ಕೇಳಿರ್ತೀರಿ, ನಮ್ಮ ಲೇಖನದಿಂದಲೂ ಕೂಡ ನೀವು ಓದಿರ್ತೀರಿ ಅದನ್ನ ಅಂತ. ಯಾಕೆಂದ್ರೆ ಮೂರು ತರಹ ದೇವರುಗಳು ಅಂತ. ಒಂದು ಕರೆದ್ರೂ ಬರದೇ ಇರೋ ದೇವರುಗಳು, ಇನ್ನು ಕರೆದ್ರೆ ಮಾತ್ರ ಬರುವಂಥ ದೇವರುಗಳು, ಮನುಷ್ಯರು ಹೇಗೆ ಇರ್ತಾರೆ, ದೇವರು ಮಾತ್ರ ಅಲ್ಲ. ಇನ್ನು ಕೆಲವು ದೇವರು ಅದೆಷ್ಟು ಕರುಣಾಳುಗಳು ಅಂದರೆ ಕರೆಯದೇ ಬರ್ತಾರೆ, ತಾವೇ ತಿಳಿದು ಬರ್ತಾರೆ ಅಂತ. ಅದು ಮೂರನೇದದು ಅಂತ. ಮೂರು ಬಗೆಯ ದೈವ ಕೃಪೆ, ದೇವರ ದೇವರುಗಳ ಒಂದು ವಿಭಾಗ ಉಂಟು ಈ ರೀತಿಯಲ್ಲಿ ಅಂತ. ಅದರಲ್ಲಿ ರಾಮ ಯಾವ ವರ್ಗಕ್ಕೆ ಸೇರ್ತಾನೆ ಅಂದರೆ ಅದು ಮೂರನೇ ವರ್ಗಕ್ಕೆ ಸೇರ್ತಾನೆ. ಯಾಕೆಂದರೆ ಅನ್ಯಾನ್ಯ ರಾಮಾಯಣಗಳಲ್ಲೂ ಬೇರೆ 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 ಸ್ಥಳಗಳಲ್ಲಿ ಬೇರೆ ಬೇರೆ ರೀತಿ ಇದೆ. ದೇವತೆಗಳೆಲ್ಲ ವೈಕುಂಠಕ್ಕೆ ಹೋಗಿ ಪ್ರಾರ್ಥನೆ ಮಾಡಿದರು, ರಾವಣನ ಉಪಟಳ ಬಹಳವಾಗಿದೆ, ಹಾಗಾಗಿ ನೀನು ಭೂಮಿಗೆ ಬರಬೇಕು, ರಾಮಾವತಾರ ಮಾಡಬೇಕು, ಹೀಗೆಲ್ಲ ದೇವತೆಗಳು ವೈಕುಂಠಕ್ಕೆ ಹೋಗಿ ಪ್ರಾರ್ಥನೆ ಮಾಡಿದ್ರು ಅಂತ ಬೇರೆ ಬೇರೆ ಕಡೆ ನೀವೆಲ್ಲ ಕೇಳ್ತೀರಿ ಅದೇ ರೀತಿಯಲ್ಲಿ. ಆದರೆ ವಾಲ್ಮೀಕಿ ರಾಮಾಯಣ ಹಾಗೆ ಹೇಳೋದಿಲ್ಲ. ವಾಲ್ಮೀಕಿ ರಾಮಾಯಣ ಹೇಳೋದೇನು ಅಂದರೆ ದೇವರೇ ಬಂದಿದ್ದು ಅಂತ. ದಶರಥನ ಪುತ್ರ ಕಾಮೇಷ್ಟಿಯ ಆ ಯಜ್ಞದ ಒಂದು ಸಂದರ್ಭದಲ್ಲಿ ಶ್ರೀಮನ್ನಾರಾಯಣ ಶ್ರೀ ಮಹಾವಿಷ್ಣು ಯಜ್ಞದಲ್ಲಿ ಭಾಗವನ್ನು ಸ್ವೀಕಾರ ಮಾಡುವ ಸಲುವಾಗಿ ಅದು ನೆಪ, ಅದೊಂದು ತಾನೇ ಕೆಳಗಿಳಿದು ಬಂದ ಅಂತ. ಅಯೋಧ್ಯೆಗೆ ದಶರಥನಲ್ಲಿಗೆ ಮಹಾವಿಷ್ಣು ತಾನೇ ಬಂದಿದ್ದು ಅಂತ. ಆಗ ದೇವತೆಗಳು ನಿವೇದನೆ ಮಾಡಿದ್ದಿದೆ ಅವನಲ್ಲಿ, ಹೀಗೊಂದು ಕಾರ್ಯ ಇದೆ, ರಾವಣ ಸಂಹಾರ ಆಗಬೇಕು ಅಂತ. ಆಗ ರಾಮಾಯಣದ ಪ್ರಕಾರ ನೆಪ ಮಾತ್ರಕ್ಕೆ ಕೇಳ್ತಾನೆ, ಏನ್ ಮಾಡ್ಬೇಕು ಏನಾಗಬೇಕು ಅಂತ. ಆದ್ರೆ ಅವನಿಗೆ ಮೊದಲೇ ಸಂಕಲ್ಪ ಇದೆ ಏನ್ ಮಾಡ್ಬೇಕು ಏನಾಗಬೇಕು ಅಂತ. ತಾನು ಕೌಸಲ್ಯ ಸುಮಿತ್ರೆ ಕೈಕೇಯಿಯರಲ್ಲಿ ನಾಲ್ಕಾಗಿ ಇಳಿದು ಬರಬೇಕು ಭೂಮಿಗೆ ಎಂಬ ಸಂಕಲ್ಪ ಮೊದಲೇ ಇದೆ. ಆದರೆ ಮಕ್ಕಳನ್ನು ಮಾತನಾಡಿಸಿದ ಹಾಗೆ, ಮಕ್ಕಳ ಬಾಯಿಂದ ಒಳ್ಳೆ ಮಾತುಗಳನ್ನು ಬರಿಸುವ ಹಾಗೆ ದೇವತೆಗಳಿಂದ ನಾಲ್ಕು, ಅವರ ಬಾಯಿಂದ ನಾಲ್ಕು ಒಳ್ಳೆ ಮಾತುಗಳನ್ನು ಬರೆಸಿಕೊಂಡು ತಾನು ಅವತಾರವನ್ನು ಮಾಡ್ತಾನೆ. ಹಾಗಾಗಿ ಇದು ಕರೆಯದೇ ಬಂದಿರತಕ್ಕಂಥ ಅವತಾರ ರಾಮಾವತಾರ ಎನ್ನುವಂಥದ್ದು, ತಾನೇ ಕರುಣೆ ತೋರಿ ಬಂದಿರತಕ್ಕಂಥ ಅವತಾರ. ಅದು ಈ ಮನೆಯ ಮಟ್ಟಿಗೂ ಕೂಡ ಅದು ಹಾಗೆ ಆಗಿದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಿಂದೆಲ್ಲೋ ನಾವೊಂದು ಎರಡು ಕಡೆ ಪ್ರಸ್ತಾಪ ಮಾಡಿದ್ದು ಉಂಟು. ಅಂದ್ರೆ ನಾವಾಗಿ ನಿಶ್ಚಯ ಮಾಡಿದೆ ಕರೆಯದೆ ಗುರು ಮನೆಗೆ ಬರುವಂತೆ ಆದರೆ ಅದಕ್ಕೆ ತುಂಬ ವಿಶೇಷ ಫಲ ಇದೆ ಅಂತ, ಅಂಥದ್ದಕ್ಕೆ ಅಂತ. ಹಾಗಂತ ಕರೆದು ಬಂದರೆ ಫಲ ಇಲ್ಲ ಅಥವಾ ಅದು ಸರಿಯಲ್ಲ ಪದ್ಧತಿ ಎಂಬ ಅರ್ಥ ಅಲ್ಲ. ಆದರೆ ಎಲ್ಲಿಯಾದ್ರೂ ಕೆಲವು ಬಾರಿ ಹಾಗೆ ಕೂಡಿ ಬರುವಂಥದ್ದು ಉಂಟು ಅಂತ. ನಾವೇನು ಯೋಜನೆ ಮಾಡದೆ ತಾನೇ ಅದು ಒದಗಿ ಬರುವಂಥದ್ದು, ಬಹಳ ಶ್ರೇಷ್ಠವಂತೆ ಅದು ಅಂತ. ಅಂಥದ್ದು ಇಲ್ಲಿಗೆ ಒದಗಿ ಬಂದಿದೆ. ಈ ಪರಿಸರ ಇದು ಮಠಕ್ಕೆ ಹೊಸದಲ್ಲ, ನಾವು ಅದನ್ನು ಹಿಂದೆ ಕೂಡ ಹೇಳಿದ್ದುಂಟು ಅನೇಕ ಸಭೆಗಳಲ್ಲಿ. ಒಂದು ಕಾಲದಲ್ಲಿ ಈ ಕುಂದಾಪುರ, ಬಾರ್ಕೂರು ಈ ಪರಿಸರದಲ್ಲಿ ಮಠದ ಬಹಳ ದೊಡ್ಡ ಸಾಮ್ರಾಜ್ಯ ಇತ್ತು. ಇಲ್ಲಿ ಹತ್ತಾರು ಶಾಖಾ ಮಠಗಳಿದ್ವು. ಇಲ್ಲಿ ಅನೇಕ ಮಠಕ್ಕೆ ಸಂಬಂಧಿಸಿದ ದೇವಸ್ಥಾನಗಳಿದ್ವು, ಮಠದವರೇ ನಡೆಸುವಂಥ ದೇವಸ್ಥಾನಗಳಿದ್ವು, ಪ್ರಸಿದ್ಧ ದೇವಸ್ಥಾನಗಳು ಕೂಡ ಇಲ್ಲಿ ಈಗ ಸುಪ್ರಸಿದ್ಧವಾಗಿರ್ತಕ್ಕಂಥ ಅನೇಕ ದೇವಸ್ಥಾನಗಳು ಕೂಡ ಮಠದ ಆಣತಿಯಂತೆ, ಆದೇಶದಂತೆ, ನಿರ್ದೇಶನದಂತೆ ಕಾರ್ಯನಿರ್ವಾಹ ಮಾಡ್ತಾ ಇದ್ವು. ಇಲ್ಲಿ ಅನೇಕ ನ್ಯಾಯ ನಿರ್ಣಯಗಳನ್ನು ಮಠ ಮಾಡ್ತಾ ಇತ್ತು, ಇಲ್ಲಿ ಅನೇಕ ಧರ್ಮ ನಿರ್ಣಯಗಳನ್ನು ಮಠ ಕೊಡ್ತಾ ಇತ್ತು ಎಂಬುದಕ್ಕೆ ಎಷ್ಟು ಬೇಕಾದರೂ ದಾಖಲೆಗಳು ಸಿಗ್ತವೆ. ಮಠದ ಹಳೆಯ ಇತಿಹಾಸವನ್ನು ಒಮ್ಮೆ ಗಮನಿಸಿದರೆ, ಹಳೆಯ ದಾಖಲೆಗಳನ್ನು ಗಮನಿಸಿದರೆ ಕುಂದಾಪುರದ ಪುಟಗಳೇ ಬಹಳ ಅಂತ.
ಈಗ ಕುಂದಾಪುರಕ್ಕೆ ಪ್ರಾಮುಖ್ಯ ಬಂದಿದೆ. ಆಗಿನ ಕಾಲದಲ್ಲಿ ಬಾರ್ಕೂರು. ಈ ಪರಿಸರಕ್ಕೆ ಬಹಳಷ್ಟು ಪ್ರಾಧಾನ್ಯ ಇದೆ ಅಂತ, ಬಹಳಷ್ಟು ಪ್ರಾಧಾನ್ಯ ಇದೆ ಅಂತ. ಹಾಗಾಗಿ ಅಷ್ಟು ಗಾಢವಾದ ಬಾಂಧವ್ಯ ಒಂದು ಕಾಲದಲ್ಲಿ ರಾಮಚಂದ್ರಾಪುರ ಮಠಕ್ಕೂ ಈ ಪ್ರಾಂತಕ್ಕೂ ಇದ್ದಿದ್ದು ಇತಿಹಾಸ ವೇದ್ಯ ಅಂತ. ಹಾಗಂತ ಈಗಲೂ ಕೂಡ ಹಾಗೆ ಇದೆ. ಈಗ ಇದೆಲ್ಲ ಸಾಮಾನ್ಯ ಜನರಿಗೆ ಗೊತ್ತಿದೆ ಅಂತಲ್ಲ, ಆದರೆ ಈ ಪರಿಸರಕ್ಕೆ ಮಠ ಆಗಮಿಸಿದ್ರೆ ಅದಕ್ಕೊಂದು ವಿಶೇಷ ಮಾನ್ಯತೆ ಸಿಗೋದನ್ನು ನಾವು ಕಾಣ್ತೇವೆ ಅಂತ. ಮೇಲ್ನೋಟಕ್ಕೆ ಯಾವ ಸಂಬಂಧ ಇಲ್ಲದೆ ಇದ್ರೂ ರಾಮಚಂದ್ರಾಪುರ ಮಠದ ಗುರುಗಳೇ ಬರಬೇಕು ಎಂಬುದಾಗಿ ಹಠ ಹಿಡಿದು ಕರೆಸಿಕೊಂಡು ಒಂದು ದೇವರ ಪ್ರತಿಷ್ಠೆಯೋ ಮತ್ತೊಂದು ಧರ್ಮ ಕಾರ್ಯವಿದ್ರೆ ಮಾಡೋದನ್ನು ನೀವೆಲ್ಲ ಕಾಣ್ತಾನೆ ಇದ್ದೀರಿ. ನಿಮ್ಮ ಕಾಲದಲ್ಲಿ ಕೂಡ ಇಲ್ಲಿ ಸುತ್ತಮುತ್ತ ಅಂಥದ್ದು ಅನೇಕ ಆಗೋಯ್ತು ಈಗ ಅಂತ. ಮೇಲ್ನೋಟಕ್ಕೆ ಏನೂ ಕಾರಣ ಇಲ್ಲ, ಅದಾಗಲೇ ಹೇಳಿದ ಹಾಗೆ ಅಂತ. ಅದೆಲ್ಲ ಹಳೆ ಶಿಲ್ಕು ಅಂತ. ಅದೆಲ್ಲ ಅನೇಕ ಗುರುಗಳು ಈ ಈ ಭಾಗದಲ್ಲಿ ಸಂಚಾರ ಮಾಡಿ ಶಿಷ್ಯಾನುಗ್ರಹ ಭಕ್ತಾನುಗ್ರಹವನ್ನು ಮಾಡಿ ತಪಸ್ಸು ಮಾಡಿ ಮಾಡಿದ್ರ ಫಲ ಗೊತ್ತಿಲ್ಲದೆ ಜನ ಕರೀತಾರೆ ಇವತ್ತು ಅಂತ. ಗೊತ್ತಿಲ್ಲದೆ ಈ ಕಾರ್ಯಕ್ಕೆ ಅಲ್ಲಿಂದಲೇ ಬರಬೇಕು ಎಂಬುದಾಗಿ ಆಗ್ರಹ ಮಾಡ್ತಾರೆ. ಇಲ್ಲಿದ್ರೆ ಇವತ್ತು ಏನೊಂದು ರಾಮ ದೇವಸ್ಥಾನದ ಪ್ರತಿಷ್ಠಾಪನೆಗೆ ನಾವು ಹೋಗಿ ಭಾಗವಹಿಸಿದ್ವು, ಏನು ಸಂಬಂಧ ಕಾಣಿಸೋದಿಲ್ಲ ಅಂತ. ಅವ್ರಿಗೆ ಯಾಕೆ ಆಗ್ರಹ ಬರಬೇಕು, ನೀವೇ ಬರಬೇಕು ಬರಲೇಬೇಕು ಎಂಬ ಆಗ್ರಹ ಯಾಕೆ ಬರಬೇಕು ಅವರಿಗೆ? ಇದು ಮೇಲೆ ಮೇಲೆ ಆಗ್ತಾ ಇದೆ ಅಂತ. ಹಾಗೆ ನೋಡಿದ್ರೆ ವಿಪುಲವಾಗಿ ಶಿಷ್ಯರ ಸಂಖ್ಯೆ ಇರ್ತಕ್ಕಂಥ ಪ್ರದೇಶದಲ್ಲಿ ಇಷ್ಟು ಬಾರಿ ನಾವು ಸಂಚಾರ ಮಾಡ್ತಾ ಇಲ್ಲ ಅಂತ. ಇಲ್ಲಿ ಮಾಡಿದ ಹಾಗೆ ಇಲ್ಲಿ ಪದೇ ಪದೇ ಈ ವಾರ ಬಂದ್ರೆ ಮುಂದಿನ ವಾರ ಅನ್ನುವ ಹಾಗೆ ಆಗ್ತಾ ಇದೆ. ಇಲ್ಲಿ ಬೇರೆ ಬೇರೆ ಊರುಗಳಿಗೆ ನಾವು ಹೋಗ್ತಾ ಇದ್ದೇವೆ. ಇಲ್ಲಿ ನೀವೇನು ಪ್ರಯತ್ನ ಮಾಡದೆ ಆಗ್ತಾ ಇದೆ. ನಮ್ಮ ಈ ಕುಂದಾಪುರ ವಲಯದರ ವಿಶೇಷ ತಪಸ್ಸು ಮಾಡ್ಬೇಕಾಗಿ ಬರ್ತಾ ಇಲ್ಲ ಅಂತ, ವಿಶೇಷ ಪ್ರಯತ್ನ ಮಾಡ್ಬೇಕಾಗಿ ಬರ್ತಾ ಇಲ್ಲ ಅಂತ, ತಾನಾಗಿ ಆಗ್ತಾ ಇದೆ ಅದು ಅಂತ. ಹಾಗಂತ ಬೇರೆ ಕಡೆಗಳಲ್ಲಿ ಅದು ಬೇಕು ಬೇಕು ಅಂತ ಅಪೇಕ್ಷೆ ಪಟ್ಟರು ಕೂಡ ವರ್ಷಗಟ್ಟಲೆ ಕಾದ್ರೂ ಆಗದೆ ಇರುವಂಥದ್ದು. ಇವೇನೋ ಆ ಹಳೆ ಪುಣ್ಯ ಭಾರಿ ಕೆಲಸ ಮಾಡ್ತಾ ಇದೆ ಇಲ್ಲಿ ಅಂತ. ಹಾಗಾಗಿ ತಾನಾಗಿ ಆಗ್ತದೆ ಇಲ್ಲಿ ಅದೆಲ್ಲ. ಆದ್ರೆ ಮತ್ತೆ ಇಲ್ಲಿ ಅದು ಮೊದಲಿನ ಕಾಲ ಬರಬೇಕು. ಮಠ ಯಾವ ರೀತಿಯಲ್ಲಿ ಒಂದು ಕಾಲದಲ್ಲಿ ಇಲ್ಲಿ ಪ್ರಕಾಶಮಾನವಾಗಿತ್ತು ಅಂತ ಕಾಲ ಬರಬೇಕು. ಅದು ಬರಬಹುದು. ಯಾಕೆಂದ್ರೆ ಒಂದು ಮಠಕ್ಕೆ ತನ್ನದೇ ಆದ ಪ್ರಭಾವ ಇದೆ, ಅದು ಎಲ್ಲವನ್ನೂ ಮರಳಿ ಪಡ್ಕೊಳ್ತದೆ. ಯಾವ್ಯಾವುದು ದೂರವಾದ ಯಾವ್ಯಾವುದು ಕಳೆದು ಹೋದರೂ ತನ್ನೊಳಗಿನ ಅಂತಃಸತ್ವದ ಪರಿಣಾಮವಾಗಿ ಅದು ಕಾಲಕ್ರಮದಲ್ಲಿ ಮತ್ತೆ ಅದನ್ನು ಮರಳಿ ಪಡ್ಕೊಳ್ತದೆ ಅಂತ. ಅದು ಅಯೋಧ್ಯೆ ಹಾಗೆ. ಅಯೋಧ್ಯೆ ರಾಮನ ಬಳಿಕ ಸಂಪೂರ್ಣ ಕಾಡಾಯ್ತಂತೆ, ನಿರ್ಜನ ನಿರ್ಮಾನುಷ ವನ ಆಯ್ತದು. ಯಾಕೆಂದ್ರೆ ರಾಮ ನಿರ್ಯಾಣದಲ್ಲಿ ಯಾರೂ ಉಳಿಲಿಲ್ಲ ಅಂತ. ಅಯೋಧ್ಯೆಯ ಸಕಲರು ಕೂಡ ರಾಮನ ಜೊತೆಗೆ ನಿರ್ಯಾಣವನ್ನೇ ಹೊಂದ್ತಾರೆ, ಎಲ್ಲ ಮುಕ್ತಿಯನ್ನೇ ಹೊಂದ್ತಾರೆ. ಅಲ್ಲಿ ಉಸಿರಾಡುವಂತ ಒಂದು ಜೀವ ಉಳಿಲಿಲ್ಲ ಅಂತ ರಾಮಾಯಣ ಹೇಳ್ತದೆ. ಕಾಡಾಯ್ತು. ಋಷಭ ಎನ್ನುವನ ಕಾಲದಲ್ಲಿ ಮತ್ತೆ ನಾಡಾಯ್ತದು. ಹಾಗೆ ಮುಂದುವರಿತು. ವಿಕ್ರಮಾದಿತ್ಯನ ಕಾಲದಲ್ಲಿ ಸಹಸ್ರ ಸ್ತಂಭಗಳ ರಾಮ ದೇವಸ್ಥಾನದ ನಿರ್ಮಾಣ ಆಯಿತು. ಮೊಘಲರು ಬಂದರು, ಮತ್ತೆ ನಾಶ ಆಯಿತು.
ಸಂಪೂರ್ಣ ನಾಶ ಆಯಿತು. ರಾಮ ದೇವಸ್ಥಾನ ಕೂಡ, ಅಲ್ಲಿರುವ ಜನ್ಮಭೂಮಿಯ ಮಂದಿರ ಕೂಡ ನಾಶ ಆಯಿತು. ಈಗ ಮತ್ತೆ ಪುನಃ ಪ್ರತಿಷ್ಠಾಪನೆ ಆಯಿತು. ಅಂದರೆ ಎಷ್ಟು ಬಾರಿ ನಾಶ ಮಾಡಿದ್ರು ಮರಳಿ ಕಾಲಾನುಕಾಲದಲ್ಲಿ ಚಿಗುರಿ ಬರುವಂಥ ಶಕ್ತಿ ಅದು ರಾಮನ ನಡೆ ಅಂತ ಹಾಗೆ ಇರ್ತಕ್ಕಂಥದ್ದು ಅಂತ. ಕಳೆದು ಹೋದ ಸೀತೆಯನ್ನು ರಾಮ ಮರಳಿ ಪಡೆದದನ್ನು ಗಮನಿಸಿದ್ರೆ ಅದು ಯಾವ ಪವಾಡಕ್ಕಿಂತಲೂ ಕೂಡ ಕಡಿಮೆ ಇಲ್ಲ. ಯಾಕೆಂದ್ರೆ ಆಕಾಶ ಮಾರ್ಗದಲ್ಲಿ ಸೀತೆಯನ್ನು ಒಯ್ದಿದ್ದು, ಸುಳಿವೇನೂ ಇಲ್ಲ ಭೂಮಿಯಲ್ಲಿ, ಕದ್ದುಕೊಂಡು ಹೋಗಿದ್ದು, ಇವನು ಹೇಳಿಯನ್ನು ಕರ್ಕೊಂಡು ಹೋಗಿದ್ದಲ್ಲ ಸೀತೆಯನ್ನು. ಸಮುದ್ರದ ಮಧ್ಯದಲ್ಲಿದೆ, ನೂರು ಯೋಜನದ ಸಮುದ್ರ, ಸಮುದ್ರ ತಲುಪಲಿಕ್ಕೆ ತುಂಬಾ ದೂರ ಉಂಟು, ನೂರು ಯೋಜನದ ಸಮುದ್ರ. ಆ ಬಳಿಕ ಒಂದು ನೂರು ಯೋಜನದ ಕಾಡು, ಒಂದು ನೂರು ಯೋಜನದ ಪರ್ವತಾಗ್ರ, ಅದನ್ನು ಹತ್ತಬೇಕು. ಈಗಲೂ ಕೂಡ ನೀವು ಆ ಲಂಕೆಯ ಶಿಖರ ನೋಡಿದ್ರೆ ಹೀಗಿದೆ ಅದು. ಟಂಕಚಿಹ್ನ ಅಂತಲ್ಲಿ ರಾಮಾಯಣದಲ್ಲಿ ಉಲ್ಲೇಖ ಇದೆ. ಟಂಕಚಿಹ್ನ ಅಂದ್ರೆ ನೀವು ಗುದ್ದಲಿ ಈ ಪಿಕಾಸಿಂದ ನೀವು ಕಡಿದ್ರೆ ಹೇಗೆ ನೆಟ್ಟಗೆ ಬ ಆ ರೀತಿಲಿರ್ತಕ್ಕಂಥ ಪರ್ವತ ಅದು ಅಂತ. ಅದನ್ನು ಹತ್ತಿದ ಮೇಲೆ ಕೋಟೆ, ಆಮೇಲೆ ದೊಡ್ಡ ರಾಕ್ಷಸರ ಹಿಂಡು, ಅಲ್ಲಿ ಮಹಾಬಲಿಷ್ಠರಾದ ರಾಕ್ಷಸರ ಹಿಂಡು, ಅದರ ಮಧ್ಯದಲ್ಲಿ ರಾವಣನ ಮನೆಯಲ್ಲಿಯೇ ಅಶೋಕವನದಲ್ಲಿ, ಮನೆಗಾಗಿರ್ತಕ್ಕಂಥ ಅಶೋಕವನದಲ್ಲಿ ಸೀತೆ, ಸುತ್ತ ರಾಕ್ಷಸಿಯರ ಸರ್ಪಗಾವಲು ಅಂತ. ನೀವು ಯಾವ ತರ್ಕವೂ ಕೂಡ ಸೀತೆ ಮರಳಿ ರಾಮನಿಗೆ ಸಿಗ್ಬೋದು ಅಂತ ಹೇಳೋದಿಲ್ಲ ಅಂತ. ಗೊತ್ತಾಗ್ಬೇಕಲ್ಲ ಅಂತ, ಏನಾಗಿದ್ದು ಅಂತ ಗೊತ್ತಾಗ್ಬೇಕಲ್ಲ. ಜಟಾಯು ಬಂದು ತಡೆದಿದ್ದು ಹೋದು, ಆದ್ರೆ ಆ ಸನ್ನಿವೇಶ ನೋಡಿದ್ರೆ ಜಟಾಯುವಿನ ಜಟಾಯು ಬದುಕುಳಿಲಿಲ್ವಲ್ಲ. ಹಾಗಾಗಿ ಯಾರು ಹೇಳುವವರು ಅಂತ ಸೀತೆ ಕಡೆ ಚಿಂತನೆ ಮಾಡಿದಾಗ ಸೀತೆ ಆ ಮಾತನ್ನು ಹೇಳ್ತಾಳೆ ಅಂತ, ಜಟಾಯು ನನ್ನ ರಕ್ಷಣೆಗೆ ಬಂದಿದ್ದು ಹೋದು, ಆದ್ರೆ ಅವನು ಹೇಗೆ ಹೇಳ್ತಾನೆ ಹೋಗಿ, ಅವನೇ ಉಳಿಲಿಲ್ವಲ್ಲ ಅಂತ. ಆದ್ರೆ ಜಟಾಯು ಸಾಯುವ ಮುನ್ನ ಒಂದು ಒಂದು ಹೆಸರು ಮಾತ್ರ ಅಷ್ಟೇ ಅವನು ಹೇಳಿದ್ದು. ವೈಶ್ರವಣನ ತಮ್ಮ, ಕುಬೇರನ ತಮ್ಮ, ವಿಶ್ರವಸನ ಮಗ ಅವನು ರಾವಣ ಅಂತ, ಇಷ್ಟು ಮಾತ್ರ. ರಾಮ ಮುಂದೆ ಸುಗ್ರೀವನಲ್ಲಿ ಚರ್ಚೆ ಮಾಡುವಾಗ ಹೇಳ್ತಾನೆ, ಹೆಸರಂತೂ ಗೊತ್ತು ನನಗೆ ಅಂತ, ಮತ್ತೆ ಏನು ಅಂತಲೂ ಗೊತ್ತಿಲ್ಲ ಅಂತ, ಯಾರು ಏನು ಅಂತಲೂ ಕೂಡ ಗೊತ್ತಿಲ್ಲ ಅಂತ, ನಾಮ ಮಾತ್ರ ಅಂತ, ಹೆಸರು ಮಾತ್ರ ಗೊತ್ತು ಅಂತ, ಅಂಥದ್ದು ಅಂತ. ಆದ್ರೆ ಕೊನೆಗೂ ಆ ಕಾರ್ಯ ಆಯ್ತು ನೋಡಿ, ಕೊನೆಗೂ ಆ ಕಾರ್ಯ ಆಯ್ತು ಅಂತ. ಹಾಗಾಗಿ ಗುಪ್ತಚರರ ಏನು ಪೀಳಿಗೆ ಇದೆ, ಮೊದಲನೇವನು ಹನುಮಂತನಂತೆ, ಮೊಟ್ಟ ಮೊದಲನೇ ಗುಪ್ತಚರ ಹನುಮಂತ ಅಂತ. ಹಾಗಾಗಿ ಅವರೆಲ್ಲ ಆ ಗುರು ಪರಂಪರೆ ಅವನಿಗೆ ಸಲ್ಲಬೇಕು, ಗೌರವ ಅದು ಹನುಮಂತನಿಗೆ ಸಲ್ಲಬೇಕು ಅಂತ. ಅವನು ಅದ್ಭುತವಾಗಿ ಮಾಡ್ತಾನೆ ಆ ಕಾರ್ಯವನ್ನು. ಯಾಕೆ ಹೇಳಿದ್ವು ಅಂದ್ರೆ, ಈ ರಾಮ ರಾಮನ ಆಶ್ರಯದ ನಡೆಗಳಲ್ಲಿ ಹಾಗೆ ಅಂದ್ರೆ ಅದು ನಷ್ಟವಾದಂತೆ ಕಂಡ್ರೂ ಕೂಡ ಮತ್ತೆ ಅದು ಪುನಃ ಪ್ರಾಪ್ತ ಆಗ್ತದೆ ಅಂತ. ಸಾಯುವಾಗ ಜಟಾಯು ರಾಮನಿಗೆ ಹೇಳಿದ ಮಾತು ಕೂಡ ಅದೇ ಅಂತ. ವಿಂದೋ ನಾಮ ಮುಹೂರ್ತೋಸು ಸಚ ಕಾಕುತ್ಸ್ಥ ನಾಬುಧತ್. ಆ ಮುಹೂರ್ತಕ್ಕೆ ವಿಂದ ಅಂತ ಹೆಸರು.
ಒಂದು ದಿನದಲ್ಲಿ ಅನೇಕ ಮುಹೂರ್ತಗಳು ಬಂದು ಹೋಗ್ತವೆ. ಹದಿನೈದು ಹಗಲು, ಹದಿನೈದು ರಾತ್ರಿ, ಮೂವತ್ತು ಮುಹೂರ್ತಗಳು ಬಂದು ಹೋಗ್ತವೆ ಒಂದು ದಿವಸದಲ್ಲಿ. ಆ ಮುಹೂರ್ತಕ್ಕೆ ವಿಂದ ಅಂತ ಹೆಸರು. ಆ ವಿಂದ ಮುಹೂರ್ತದ ವೈಶಿಷ್ಟ್ಯ ಏನು ಅಂದ್ರೆ, ಇದನ್ನು ಬಹಳ ನಾವು ಸಾರ್ವಜನಿಕವಾಗಿ ಹೇಳಬಾರದು, ಯಾಕೆಂದ್ರೆ ಕಳ್ಳರಿಗೆ ಗೊತ್ತಾಗಬಾರದು ಇದು ಅಂತ. ಆ ವಿಂದ ಮುಹೂರ್ತದ ವೈಶಿಷ್ಟ್ಯ ಏನಂದ್ರೆ, ಏನು ಕದ್ದರೂ ಕೂಡ ಅದರ ಒಡೆಯನಿಗೆ ಮರಳಿ ಪ್ರಾಪ್ತ ಆಗ್ತದೆ ಅದು ಅಂತ. ಆ ಮುಹೂರ್ತದಲ್ಲಿ ಕಳವಾದ ವಸ್ತು ಸ್ವಾಮಿಗೆ, ಆ ಸೊತ್ತು ಯಾರದೋ ಅವರಿಗೆ ಮರಳಿ ಸಿಗ್ತದಂತೆ ಅದು. ಜಟಾಯು ಅಂದ್ರೆ ಅವತ್ತಿನ ಕಾಲದಲ್ಲಿ ಜ್ಯೋತಿಷ್ಯ ಗೊತ್ತಿಲ್ಲದಿರೋರು ಯಾರೂ ಇರಲಿಲ್ಲ ಅಂತ. ಜಟಾಯು ಹೇಳಿದ ಒಂದು ಒಂದು ಜ್ಯೋತಿಷ್ಯ ಅದು ಅಂತ ರಾಮನಿಗೆ ಹೇಳಿದ್ದು ಅಂತ. ನೀ ಏನು ಚಿಂತೆ ಮಾಡಬೇಡ, ಸೀತೆ ನಿನಗೆ ಮರಳಿ ಸಿಗ್ತಾಳೆ. ಯಾಕೆಂದ್ರೆ ಅಪಹರಣ ಮಾಡಿದ್ದು ವಿಂದ ಮುಹೂರ್ತದಲ್ಲಿ ಅವನು ಗಮನಿಸಲಿಲ್ಲ ಅಂತ. ರಾವಣನ ಮುಹೂರ್ತ ಯಾವುದು? ರಾಮ ಲಕ್ಷ್ಮಣ ಇಲ್ಲದೆ ಇರುವಂಥದ್ದೇ ಮುಹೂರ್ತ ಅವನಿಗೆ. ಯಾವಾಗ ರಾಮ ಲಕ್ಷ್ಮಣ ಹತ್ತಿರ ಇಲ್ಲ ಅದೇ ಮುಹೂರ್ತ. ಕಳ್ಳ ಅಲ್ವಾ ಹೇಳಿ ಕೇಳಿ, ನಾರಿ ಚೌರ್ಯ ಮಾಡಿರ್ತಕ್ಕಂಥವನು ಅವನು. ಅವ್ರು ಇದರಲ್ಲಿ ಮಾಡುವಂಥ ಧೈರ್ಯ ಇಲ್ಲ ಅವನಿಗೆ, ಆ ಸಾಮರ್ಥ್ಯ ಇಲ್ಲ ಅವನಿಗೆ. ಅಂದ್ರೆ ಮೊದಲೇ ರಾವಣ ಸೋತಾಯಿತು ಅಂತ ನಾವು ಹೇಳೋದು. ಮುಂದೆ ನಡೆದಿದ್ದೆಲ್ಲ ಬರೀ ನೆಪ ಮಾತ್ರಕ್ಕೆ ಅದು ಆ ಯುದ್ಧಗಳೆಲ್ಲ. ಆದ್ರೆ ರಾಮನನ್ನು ಇನ್ನೂ ನೋಡುವ ಮೊದಲೇ ರಾವಣ ಸೋತಾಯ್ತು. ಯಾಕೆಂದ್ರೆ ಸೀತೆ ಅದೇ ಪ್ರಶ್ನೆ ಮಾಡ್ತಾಳೆ ರಾವಣನಿಗೆ, ಇದ್ರು ರಾಮ ಇದ್ದಾಗ ಇದಿರು ಬಂದು ನಿನ್ನ ಹೆಸರು ಹೇಳಿ ನೀನು ಅಪಹರಣ ಮಾಡ್ಬೇಕಾಗಿತ್ತು, ಮಾಡಿದ್ಯಾ ಅಂತ. ಮಾಡಿದ್ದೇನು ನೀನು? ಕಳ್ಳತನ ಇದು, ತಸ್ಕರಾಚರಿತೋ ಮಾರ್ಗ, ಇದು ಕಳ್ಳರ ದಾರಿ ಇದು ಅಂತ. ನೈಷ ವೀರ ನಿಷೇವಿತಃ, ಇದು ವೀರ ಮಾರ್ಗ ಅಲ್ಲ. ಸೀತೆ ರಾವಣನಿಗೆ ಹೇಳುವಂಥದ್ದು. ದೊಡ್ಡ ದೊಡ್ಡ ಮಾತುಗಳನ್ನ ಹೇಳ್ಕೊಳ್ತೀಯ ನಿನ್ ಬಗ್ಗೆ ನೀನು, ಆದ್ರೆ ನೀನು ನನ್ನನ್ನು ತಂದ ರೀತಿ ಇದೆಯಲ್ಲ, ಇದು ತಸ್ಕರಾಚರಿತೋ ಮಾರ್ಗ ಅಂತ. ತಸ್ಕರರ ಕಳ್ಳರ ದಾರಿ ಇದು, ವೀರರ ದಾರಿ ಅಲ್ಲ ಅಂತ. ಹಾಗಾಗಿ ಅಲ್ಲೇ ಸೋತಾಯ್ತು ರಾವಣ, ಸತ್ತಾಯ್ತು ಅಲ್ಲೇ. ಮುಂದೆ ಮುಂದಿನ ಸಮ ಬರೀ ನೆಪ ಮಾತ್ರಕ್ಕೆ ಇರ್ತಕ್ಕಂಥದ್ದು ಅಂತ. ರಾಮ ಹೋಗಲಿ, ಲಕ್ಷ್ಮಣನ ನಿದ್ರಿಸುವ ಧೈರ್ಯ ಕೂಡ ಅವನಿಗಿಲ್ವಲ್ಲ. ಇಲ್ದಿದ್ರೆ ಹಾ ಸೀತೆ ಹಾ ಲಕ್ಷ್ಮಣ ಯಾಕೆ ಸಾಯುವಾಗ ಮಾರೀಚ ಹಾ ಸೀತೆ ಹಾ ಲಕ್ಷ್ಮಣ ಅಂತ ರಾವಣನ ಧ್ವನಿಲಿ ಹೇಳ್ಬೇಕು ಯಾಕೆ? ಲಕ್ಷ್ಮಣನು ಹೋಗ್ಬೇಕು ಅಂತ ಅಲ್ಲಿಂದ ಅಂತ. ಯಾಕೆಂದ್ರೆ ಎಷ್ಟೇ ಬಲಾಢ್ಯನಾಗಲಿ ತಪ್ಪು ದಾರಿಯಲ್ಲಿ ಹೋಗುವಾಗ ಒಳಗೊಳಗೆ ಒಂದು ಅವನಿಗೆ ಅಳುಕು ಉಂಟಾಗುವಂಥದ್ದು ನೋಡಿ ಅಂತ, ಎದುರಿಸುವ ಧೈರ್ಯ ಕಡಿಮೆ ಆಗೋದು ನೋಡಿ ಅಂತ. ಅದು ವಿಭೀಷಣನಿಗೆ ಅಧೈರ್ಯವೇ ಇಲ್ಲ. ರಾವಣನ ಮೂಗಿನ ಕೆಳಗೆ ನಿಂತು ಧಿಕ್ಕರಿಸಿ ಹೇಳ್ತಾನೆ ರಾಮ ರಾವಣನಿಗೆ, ನೀನು ಮಾಡಿದ್ದು ತಪ್ಪು ಅಂತ, ನಿನ್ನಿಂದ ಇಡೀ ಕುಲಕ್ಕೆ ಕೇಡು ಅಂತ. ಅವನ ಧೈರ್ಯ ನೋಡಿ ವಿಭೀಷಣದ. ಯಾಕೆಂದ್ರೆ ಅದು ಪರಾಕ್ರಮದ ಧೈರ್ಯ ಅಲ್ಲ, ಅದು ಸತ್ಯದಿಂದ ಬರುವಂಥ ಧೈರ್ಯ, ಅದು ಪ್ರಾಮಾಣಿಕತೆಯಿಂದ ಸತ್ಯನಿಷ್ಠೆಯಿಂದ ಬರ್ತಕ್ಕಂಥ ಧೈರ್ಯ ಇದೆಯಲ್ಲ, ಅದು ಅದ್ಭುತವಾಗಿರುವಂಥದ್ದು. ಸೀತೆಗೂ ಅದೇ ಧೈರ್ಯ. ರಾವಣನನ್ನು ಲಂಕೆಯಲ್ಲಿ ಎದುರಿಸುವಾಗ ಪ್ರತಿ ಬಾರಿಯೂ ಸೀತೆಗೆ ತನ್ನ ಶೀಲದ ಧೈರ್ಯ, ತನ್ನ ಸತ್ಯದ ಧೈರ್ಯ ಇರ್ತಕ್ಕಂಥದ್ದು ಅಂತ. ಆದ್ರೆ ರಾವಣನಿಗೆ ಧೈರ್ಯ ಇಲ್ಲ.
ಹಾಗಾಗಿ ಕಳ್ಳನಂತೆ ರಾಮನೂ ದೂರ ಹೋಗುವಂತೆ ಮಾಡಿ, ಲಕ್ಷ್ಮಣನೂ ಆಶ್ರಮದಲ್ಲಿ ಇಲ್ಲದಂತೆ ಮಾಡಿಕೊಂಡು ಆಮೇಲೆ ಹೋಗಿ ಸೀತೆಯನ್ನು ಎತ್ತಿಕೊಂಡು ಬರುವಂಥದ್ದು ನೋಡಿ. ಅದಾಯ್ತು. ಜಟಾಯುವಿನ ವಧೆಯ ಬಳಿಕ ಸಂಪಾತಿ ಎದುರಾಗ್ತಾನೆ. ಸಂಪಾತಿಯ ಮಗ ಸುಪಾರ್ಶ್ವ ಅಂತ ಅವನು ಎದುರಾಗ್ತಾನೆ. ಅದು ಮುಂದೆ ಅವನಿಗೆ ಯಾರು ಅಂತ ಏನು ಅಂತ ಗೊತ್ತಿಲ್ಲ, ಆಹಾರಕ್ಕೋಸ್ಕರ ಬಂದಿರತಕ್ಕಂಥವನು. ತಂದೆ ಸಂಪಾತಿಗೆ ಆಹಾರವನ್ನು ಕೊಂಡೊಯ್ದು ಕೊಡು ಕೊಡುವ ಸಲುವಾಗಿ ಸಂಪಾತಿಯ ಮಗ ಸುಪಾರ್ಶ್ವ ರಾವಣನ ದಾರಿಯನ್ನು ಅಡ್ಡಗಟ್ತಾನೆ. ಆಗ ಅವನಿಗೆ ಜಟಾಯುವಿನ ನೆನಪಾಗಿ ಮೈಯೆಲ್ಲ ಚಳಿ ಬಂದು ರಾವಣನಿಗೆ ಆ ಸಂಪಾತಿ ಸುಪಾರ್ಶ್ವನಿಗೆ ಶರಣಾಗ್ತಾನೆ, ದಮ್ಮಯ್ಯ ಒಂದು ದಾರಿ ಬಿಟ್ಕೊಡುವಂತು ಅಂತ. ಸುಪಾರ್ಶ್ವ ತನ್ನ ತಂದೆಗೆ ಆಮೇಲೆ ಹೇಳ್ತಾನೆ, ನನ್ನಂತ ಆಢ್ಯ ಬಲಾಢ್ಯ ಯಾರಾದ್ರೂ ಬಂದು ಕೈ ಮುಗಿದು ದಮ್ಮಯ್ಯ ಅಂದ್ರೆ ದಾರಿ ಬಿಟ್ಕೊಡದೆ ಇರೋದುಂಟ ಅಂತ. ಅವನಿಗೆ ಪಾಪ ಸೀತೆ ಅಂತಲೂ ಗೊತ್ತಿಲ್ಲ, ರಾಮ ಅಂದ್ರೆ ಯಾರು ಅಂತಲೂ ಗೊತ್ತಿಲ್ಲ, ಘಟನೆ ಏನು ಅಂತಲೂ ಗೊತ್ತಿಲ್ಲ. ಒಂದು ರಾಕ್ಷಸ ಒಂದು ಸ್ತ್ರೀ ಅಂತ ಅಷ್ಟೇ ಗೊತ್ತುಂಟು ಅವನಿಗೆ. ಗೊತ್ತಿದ್ರೆ ಏನಾದ್ರು ಒಂದು ಕತೆ ಬೇರೆ ಆಗ್ತಿತ್ತೋ ಏನೋ ಅಂತ. ಹಾಗೆ ಆಗ್ಲಿಲ್ಲ ಅಂತ. ಯಾಕೆಂದ್ರೆ ಈ ಅಳುಕು ಅಂತ ಸುಪಾರ್ಶ್ವನಲ್ಲಿ ಹೋರಾಡ್ಬೋದಿತ್ತೋ ಏನೋ ರಾವಣನಿಗೆ, ಆದ್ರೆ ಕಳ್ಳ ಒಳಗೆ ಅಳುಕಿದಾನ ನೋಡಿ ಅಂತ, ಅದರ ಪರಿಣಾಮ ಅದು ಅಂತ. ಹಾಗಾಗಿ ಸಾಮದಿಂದ ದಾರಿ ಕೇಳಿದ, ಯಾಚನೆ ಮಾಡಿದ, ಮಾರ್ಗದ ಯಾಚನೆ ಮಾಡಿದ ರಾವಣ ಎಂಬುದಾಗಿ ಮೂಲ ಪ್ರಾಮಾಣಿಕ ವಾಲ್ಮೀಕಿ ರಾಮಾಯಣ ಹೇಳುವಂಥದ್ದು. ಅಲ್ಲಿ ಸಿಗುವ ರಾವಣನ ಚಿತ್ರಣವೇ ಬೇರೆ, ರಾಮಾಯಣದಲ್ಲಿ ಮೂಲ ರಾಮಾಯಣದಲ್ಲಿ ಸಿಗುವಂಥ ರಾವಣನ ಚಿತ್ರಣವೇ ಬೇರೆ ಅದು. ಅದನ್ನು ನೋಡಿದವರು ಯಾರು ರಾವಣನನ್ನು ವೈಭವೀಕರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ. ಪಾತ್ರವೇ ಅಂಥದ್ದಲ್ಲ ಅದು ಅಂತ. ಯಾಕೆ ಇದನ್ನು ನೆನಪು ಮಾಡಿಕೊಂಡು ಅಂದ್ರೆ, ನಷ್ಟವಾಗಿದ್ದು ಮರಳಿ ಪ್ರಾಪ್ತವಾಗ್ತಕ್ಕಂಥ ಪರಂಪರೆ ಇದು ಅಂತ. ಏನೇ ನಷ್ಟವಾದರೂ ಕೂಡ ಕಾಲಾನುಕಾಲದಲ್ಲಿ ಮತ್ತೆ ಮರಳಿ ಪ್ರಾಪ್ತ ಆಗ್ತದೆ ಅಂತ. ಹಾಗೆ ಮಠದ ಶಿಷ್ಯರು ಕೂಡ ಅಂತ ಇಲ್ಲಿ ಆಶೀರ್ವಾದವನ್ನು ಪಡ್ಕೊಂಡವರು ಕಳ್ಕೊಂಡಿದ್ದನ್ನು ಮರಳಿ ಪಡ್ಕೊಳ್ತಾರೆ ಅಂತ. ಜೀವನದಲ್ಲಿ ನಾವು ಕಳ್ಕೊಳ್ತೇವೆ, ಜೀವನ ಅಂದ್ರೆ ಅದು ಅಂತ. ನಾವೇನೋ ಕಳ್ಕೊಳ್ದಿದ್ರೆ ಜೀವನ ಅಲ್ಲ ಅದು. ಜೀವನ ಅಂತ ಆಗಬೇಕಾದ್ರೆ ಏನಾದ್ರು ಒಂದಷ್ಟು ಕಳ್ಕೊಳ್ಬೇಕು. ಕುಚ್ ಪಾನ ಹೈ ಕುಚ್ ಖೋನಾ ಹೈ, ಎರಡು ಸೇರಿಯೇ ಜೀವನ ಅಂತ ಆಗುವಂಥದ್ದು. ಆದರೆ ಕಳೆದುಕೊಂಡ ಒಳಿತನ್ನು ಒಳ್ಳೆಯದನ್ನು ಮರಳಿ ಪಡ್ಕೊಳ್ಳಿಕ್ಕೆ ಇಲ್ಲಿಯ ಆಶೀರ್ವಾದ ಪರ್ಯಾಪ್ತ ಅಂತ, ರಾಮಚಂದ್ರಾಪುರ ಮಠದ ಆಶೀರ್ವಾದ ಪರ್ಯಾಪ್ತ ಅಂತ. ಹಾಗಾಗಿ ಅಂಥ ಪರಂಪರೆ ಆಗಿದ್ರಿಂದ ಈ ಪರಿಸರದಲ್ಲಿ ಯಾವ ವೈಭವ ಮೊದಲು ಇದ್ದಿದ್ದು ಅದೀಗ ನಷ್ಟವಾಯಿತು, ಅದು ಮರಳಿ ಬರುವುದರಲ್ಲಿ ನಮಗೆ ಯಾವ ಸಂದೇಹವೂ ಕೂಡ ಇಲ್ಲ. ಆದರೆ ನಮ್ಗೆ ಈಗಲೇ ಒಂದು ಸಂತೋಷ ಉಂಟು. ಅದೇನಂದ್ರೆ ಇಲ್ಲಿರುವ ಶಿಷ್ಯರು ಸಂಖ್ಯೆ ಸ್ವಲ್ಪ ಕಡಿಮೆ, ಆದರೆ ಅವರ ನಿಷ್ಠೆಯಲ್ಲಿ ಏನೂ ಕೊರತೆ ಇಲ್ಲ. ಆ ಶಿಷ್ಯರ ಶ್ರದ್ಧೆಯಲ್ಲಿ, ನಿಷ್ಠೆಯಲ್ಲಿ, ಭಕ್ತಿಯಲ್ಲಿ, ಸೇವೆಯಲ್ಲಿ ಲವ ಮಾತ್ರ ಕೂಡ ಕೊರತೆ ಇಲ್ಲ ಅಂತ. ಅದು ನಾವು ಪ್ರತಿ ಬಾರಿ ಇಲ್ಲಿ ಬಂದಾಗ ನೋಡ್ತೇವೆ ಅಂತ. ತಮ್ಮ ತಂದೆಯೇ ಬಂದ ಹಾಗೆ, ತಾಯಿಯೇ ಬಂದ ಹಾಗೆ, ತಂದೆ ತಾಯಿ ಬಂದರೂ ಕೂಡ ತಪ್ಪಿಸ್ತಾರೋ ಏನೋ ಗೊತ್ತಿಲ್ಲ, ತಪ್ಪಿಸಲೂಬಹುದು. ಆದರೆ ಗುರುಗಳು ಬಂದರೆ ತಪ್ಪದೇ ಬರುವಂಥದ್ದು, ನಡೆದುಕೊಳ್ಳುವಂಥದ್ದು, ಸೇವೆಗೆ ಒದಗುವಂಥದ್ದು, ಅದನ್ನು ಈ ಪ್ರಾಂತದಲ್ಲಿ ತುಂಬ ಅನನ್ಯವಾಗಿ ಕಾಣ್ತೇವೆ. ಬೇರೆ ಪ್ರಾಂತಗಳಿಗಿಂತಲೂ ಕೂಡ ವಿಶಿಷ್ಟವಾಗಿ ಕಾಣ್ತೇವೆ ನಾವಿಲ್ಲಿ. ಹಾಗಾಗಿ ಎಷ್ಟು ಅನ್ನೋದು ಯಾವಾಗಲೂ ವಿಷಯ ಅಲ್ಲ, ಅದು ಏನು ಅಂತದ್ದು.
ಆ ಕ್ವಾಂಟಿಟಿ ಮೇಲೆ ಹೋಗಲೇಬಾರ್ದು ನಾವು ಅಂತ, ಕ್ವಾಲಿಟಿ. ಎಂಥ ಶಿಷ್ಯರು ಇದ್ದಾರೆ ಇಲ್ಲಿ ಅಂದರೆ ಆದರ್ಶವಾದ ಶಿಷ್ಯರು, ಪಕ್ಕಾ ಶಿಷ್ಯರು, ಹ್ಮ್ ಕಪಟವಿಲ್ಲದೆ ಇರತಕ್ಕಂಥ, ಸಮರ್ಪಣೆ ಪೂರ್ಣವಾಗಿರ್ತಕ್ಕಂಥ ಶಿಷ್ಯರು ಈ ಭಾಗದಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಅದು ಆಸ್ತಿ ಅದು ಅಂತ. ಆ ಶಿಷ್ಯರ ಮೂಲಕವಾಗಿ ಮಠ ಆತನ ವೈಭವವನ್ನು ಮರಳಿ ಪಡೀತದೆ ಎಂಬುದಾಗಿ ಈ ಸಮಯದಲ್ಲಿ ಇಲ್ಲಿ ಉಲ್ಲೇಖ ಮಾಡಿ ನಿಮ್ಮನ್ನೆಲ್ಲರನ್ನೂ ಕೂಡ ತುಂಬ ವಾತ್ಸಲ್ಯದಿಂದ ಹರಸ್ತೇವೆ. ನಿಮ್ಮ ಜೀವನದಲ್ಲಿ ನೀವು ಕಳ್ಕೊಂಡಿದ್ದರೆ ನಿಮಗೆ ಪ್ರಾಪ್ತ ಆಗುವಂತೆ ಆಗಲಿ. ಇವತ್ತು ಇಲ್ಲಿ ಬಂದು ಯಾರು ಗುರುವಿನ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದೀರೋ, ಕೇಳ್ತಾ ಇದ್ದೀರೋ, ನಿಮ್ಮ ಜೀವನದಲ್ಲಿ ಕಳೆದುಕೊಂಡ ಒಳ್ಳೆಯದನ್ನು, ಕಳೆದುಕೊಂಡಿದ್ದೆಲ್ಲ ಒಳ್ಳೆಯದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಬಾರಿ ಬೇಡದ್ದು ಕೂಡ ನಾವು ಕಳ್ಕೊಳ್ತೇವೆ. ನಾವು ಯಾವುದು ನಮಗೆ ಕಳ್ಕೊಳ್ಳಬಾರದಿತ್ತೋ, ಅದು ನಮಗೆ ಬೇಕೋ ಅಂತಹ ಒಳ್ಳೆಯದನ್ನು ನೀವೆಲ್ಲ ಮರಳಿ ಪಡ್ಕೊಳ್ಳುವಂತೆ ಆಗಲಿ. ಮತ್ತು ಈ ಮಾವಿನ ಹೆಕ್ಕಲು ನಮ್ಮ ಮಠದ ಒಕ್ಕಲು ನಾರಾಯಣ ಸ್ವಾಮಿ ಮತ್ತು ಕುಟುಂಬದವರು, ಅದು ಪ್ರೀತಿಯಿಂದ ಹೇಳುವಂಥದ್ದು, ನಮಗೆ ಹತ್ತಿರ ಅವರನ್ನು ಕಾರಣ ಕೇಳುವಂಥದ್ದು. ಈ ಕುಟುಂಬ, ಆ ಕುಟುಂಬಕ್ಕೂ ವಿಶೇಷವಾದ ಶ್ರೇಯಸ್ಸನ್ನು ಪ್ರಭು ಅವರಿಗೆ ರಾಮ ಅಂದರೆ ಅದು ಸ್ವಾಮಿ ದಣಿ ಇದ್ದಾಗೆ ಅಂತ ಆತ ಅವರಿಗೆಲ್ಲ ವಿಶೇಷವಾಗಿ, ತುಂಬ ವಿಶೇಷವಾಗಿ ಅನುಗ್ರಹ ಮಾಡಲಿ, ನಿಮಗೆಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.
Shankaracharya Srimad Jagadguru Shankaracharya Raghaveshwara Bharati Swami Maharaj Ki.